ಸೊಯ್ಯದಾಗ ಸಿಗ್ತೈತೆ ಅಂದ್ರೆ ವಿಷಾನು ತಿಂತಾರ ಹೊರತು ತುಟ್ಟಿ. ಏ ಅದೊಂದು ಜರ ತುಟ್ಟಿ ಐತ್ರಿ, ಸಾವಯವದವರು ತುಟ್ಟೆದಾವು ತುಟ್ಟೆದಾವು ಅಂತಾರ. ಬಟ್ಟಿ ತಗೊಳಕ್ ತುಟ್ಟಿ ಐತೆ ಅಂದಿಲ್ಲ, ನಮ್ಮ ರೈತರ ಸಾಮಾನು ತಗೊಳಗ ತುಟ್ಟಿ ಐತಿ ತುಟ್ಟಿ ಐತಿ, ಈ ಹೊಟ್ಟೆ ಐತಿ. ನಾನು ಒಂದೇ ಭತ್ತದ ಬೆಳೆ ಅಂತ ಮಾಡಿಸಿದ್ದೆ, ನಮ್ಮಲ್ಲಿ ಇಂದ್ರಾಯಣಿ ಅಂತ ಭತ್ತ ಸಾವಯವ ಪದ್ಧತಿಯಲ್ಲಿ ಬೆಳೆದಂಥ ಇಂದ್ರಾಯಣಿ ಅಕ್ಕಿಯೊಳಗೆ ಕಾಪರ್ ಅಂದ್ರೆ ತಾಮ್ರದ ಪ್ರಮಾಣ ಏಳು ಪಾಯಿಂಟ್ ಎರಡು ಪರ್ಸೆಂಟ್ ಇತ್ತು. ಅದನ್ನೇ ರಾಸಾಯನಿಕ ಪದ್ಧತಿಯಲ್ಲಿ ಪಕ್ಕದ ಹೊಲದವರಲ್ಲಿ ಬೆಳೆದದ್ದು ಅದೇ ಬೀಜನ ಪಕ್ಕದ ಹೊಲದವ್ರು ಬೆಳೆದಿದ್ರು, ಅದರೊಳಗೆ ಟೂ ಪಾಯಿಂಟ್ ಟೂ ಇತ್ತು. ಎರಡು ಪಾಯಿಂಟ್ ಎರಡು ಕಾಪರು, ನಂಬದ್ರೊಳಗೆ ಏಳು ಪಾಯಿಂಟ್ ಎರಡು ಕಾಪರ್, ಮೂರು ಪಷ್ಟು ಸಾವಯವದೊಳಗೆ ಪೋಷಕಾಂಶ ಹೆಚ್ಚೈತಿ, ರಾಸಾಯನಿಕದೊಳಗೆ ಮಾತ್ರ ಮೂರು ಪಟ್ಟು ಕಡಿಮೆ ಐತಿ ಅಂತಂದಾಗ ಇದ್ರ ಮೂರು ಕಿಲೋ ತಿನ್ನುವುದು ಅದನ್ನು ಒಂದು ಕಿಲೋ ತಿನ್ನುವುದು ಎಲ್ಲ ಸಮಾನ ಅಲ್ಲೇನು? ಹಾಲಿನೊಳಗೆ ಫ್ಯಾಟ್ ಇದ್ದಂಗಿದು, ಎಸ್ ಎನ್ ಎಫ್ ಇದ್ದಂಗಿದು. ಅದಕ್ಕೆ ನಾವು ವಿಚಾರ ಮಾಡ್ಬೇಕು ಏನು ತಿಂತೀವಿ ಅಂತ. ಏ ಅದೊಂದು ಜರ ತುಟ್ಟಿ ಐತ್ರಿ, ಸಾವಯವದವರು ತುಟ್ಟೆದಾವು ತುಟ್ಟೆದಾವು ಅಂತಾರೆ. ಅಲ್ರಿ, ಚಪ್ಪಲ್ ತಗೊಳಕ್ ತುಟ್ಟಿ ಐತೆ ಅನ್ಲಿಲ್ಲ, ಟೂತ್ಪೇಸ್ಟ್ ತಗೊಳಕ್ ತುಟ್ಟಿ ಬಾಳ್ರಿ ಅಂತ ಅನ್ಲಿಲ್ಲ, ಈ ಡಾಂಬರೀಕರಣ ಮಾಡ್ಕೊಳಾಗ ಯಾರು ತುಟ್ಟಿ ಆಗೈತೆ ಅಂತ ಅಂದಿಲ್ಲ. ಅಂದಿರೇನು ಯಾರ ಹೇಳ್ರಿ ನೋಡ್ರಿ ನೀವು. ಬಟ್ಟಿ ತಗೊಳಕ್ ತುಟ್ಟಿ ಐತೆ ಅಂದಿಲ್ಲ, ನಮ್ಮ ರೈತರ ಸಾಮಾನು ತಗೊಳಗ ತುಟ್ಟಿ ಐತಿ ತುಟ್ಟಿ ಐತಿ, ಈ ಹೊಟ್ಟೆ ಕಡಿದು ಯಾಕ ಅಂತ ನನ್ನ ಪ್ರಶ್ನೆ. ಅವಾಗೇನು ಅವ ಅಂದ್ರೆ ಏನು ಎಲ್ಲರ ತಿಪ್ಪ್ಯಾಗ ಬಿದ್ದಾನೋ, ಅವಾಗೇನು ಯಾರೂ ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡು ಅವ್ನಿಗೆ ಈ ನಮೂನಿ ಚೌಕಶಿ ಮಾಡ್ತಿರೋ, ಮತ್ತೆ ತಗೊಳ್ಳೋದು ತಗೋತೀರಿ, ಮತ್ತೆ ಮ್ಯಾಗ ಒಂದು ಹಾಕೊಳ್ಳೋದು ತೆಳಗೊಂದು ಹಾಕೊಳ್ಳೋದು. ಮಾಲ್ನ್ಯಾಗ ಹೋಗಿ ಹಾಕೊಂಡು ನೋಡ್ರಿ, ಅದೇ ಮಾಲ ಮಾಲ್ನ್ಯಾಗ ಇತ್ತಂದ್ರೆ ಹೆಂಗೆ ತಗೋತೀರಿ, ರೈತರ ಹತ್ರ ಇತ್ತಂದ್ರೆ ಹೆಂಗೆ ತಗೋತೀರಿ, ನೀವೇ ವಿಚಾರ ಮಾಡಿರಿ. ನಮ್ಮ ರೈತ ಭಾಳ ದೊಡ್ಡ ಮನುಷ್ಯನವ, ಮನೆ ಮನುಷ್ಯನವ, ಯಾ ತೊಗೊಂಡು ಹೋಗ್ರಿ ಅದಕ್ಕೇನಾಕೈತೆ ಅಂತಾನ. ತಾ ಎಷ್ಟ ಕಠಿಣ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದರೂ ಸಹಿತ ಕೊಡೋದ್ರಾಗ ಹಿಂದ ಮುಂದೆ ನೋಡು ಮನುಷ್ಯ ಅಲ್ಲ. ಆದ್ರೆ ಅವಂದು ಪರಿಸ್ಥಿತಿ ಎಲ್ಲಿಗೆ ಬಂದೈತಿ ಅಂತಂದ್ರೆ ವಿಷ ಬಿತ್ತಿ ವಿಷ ಬೆಳೆದು ವಿಷ ಮಾರೋ ಸ್ಥಿತಿಗೆ ಬಂದಾನ. ಯಾಕಂದ್ರೆ ತಗೊಳ್ಳೋರು ಅದನ್ನು ಕೇಳಾಕತ್ತಾರ, ಯಾಕಂದ್ರೆ ತಗೊಳ್ಳೋರಿಗೆ ಎಲ್ಲ ಸೊಯ್ಬೇಕಾಗೈತಿ. ನಿಮ್ಗೆ ಹೇಳ್ತೇನೆ ರೀ, ಕೋಟ್ಯಾಧೀಶರ ಪರಿವಾರ ನಾ ನನ್ನ ಕಣ್ಲೇ ನೋಡಿದ್ದು, ನಮ್ಮ ಮಟೀರಿಯಲ್ನ ಅವ್ರಿಗೆ ಕೊಟ್ಟದ್ದು. ಆದ್ರೆ ಅವ್ರ ಅಪೇಕ್ಷೆ ಸೊಯ್ಯದಾಗ ಸಿಗ್ತೈತೆ ಅಂದ್ರೆ ವಿಷಾನು ತಿಂತಾರ ಹೊರತು ತುಟ್ಟಿಲೇ ತೊಗೊಂಡು ತಿನ್ನಕ್ಕೆ ತಯಾರಿಲ್ಲ. ಉಳಿದದ್ದು ಈ ಸೌಂದರ್ಯ ಪ್ರಸಾಧನಗಳನ್ನು ಮಾತ್ರ ಎಷ್ಟು ಬೇಕಾದಷ್ಟು ರೊಕ್ಕ ಖರ್ಚು ಮಾಡಿಕೊಂಡು ಹಾಕೋತಾರೆ. ಆದ್ರೆ ಉಣ್ಣು ಊಟ ತುಟ್ಟಿ ಆಯಿತು, ಕಾಳ ಕಡಿ ಹಣ್ಣ ಹಂಪಲ ತರಕಾರಿ ತುಟ್ಟಿ ಅದು ಏ ಭಾಳ ತುಟ್ಟಿ ಆತ್ರಿ ಅಂದ್ರೆ ಸೊಯ್ಯದಾಗ ಸಿಕ್ಕರೆ ವಿಷಾನು ತೊಗೊಂಡು ತಿಂತಾನ ನಾವು. ನಾ ಕಣ್ಣಾರೆ ಕಂಡದ್ದಿದು, ದಿನಾಲೂ ನೋಡ್ತಾ ಇರೋದಿದು. ನಾವು ತಿನ್ನೂ ಇದಕ್ಕೆ ಮಹತ್ವನ ಕೊಡಲಿಲ್ಲ.
Subscribe now and press the bell icon. Never miss an update.